ಎಲ್ಲ ಹಿತೈಷಿಗಳಿಗೆ ನಮಸ್ಕಾರ. ವನಿತೆ ಯೂಟ್ಯೂಬ್ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ವಿಷಯ ರಾಮ್ ಟ್ರೇಡರ್ಸ್ನಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಬಂದಿರುವಂತಹ ಸ್ಟಾಕ್ ಬಗ್ಗೆ ನೋಡೋಣ. ಇದರಲ್ಲಿ ಪ್ರಮುಖ ವಸ್ತುಗಳೆಂದರೆ ಗೌರಿ ಮುಖ, ಅಲಂಕಾರಿಕ ವಸ್ತುಗಳು, ಬಾಗಿನದ ಮರ, ಬಳೆ ಬಿಚ್ಚೋಲೆ, ಜಿಪ್ಲಾಕ್ ಕವರ್ಸ್, ತೋರಣಗಳು, ರಂಗೋಲಿ ಡಿಸೈನ್ ಸ್ಟಿಕ್ಕರ್ಸ್, ಬಾಳೆ ಎಲೆ, ವಿಳೆದೆಲೆ, ತೆಂಗಿನಕಾಯಿ, ಕೊಬ್ಬರಿ, ಡ್ರೈ ಫ್ರೂಟ್ಸ್ ಇತ್ಯಾದಿ. ಇನ್ನೊಂದು ಮುಖ್ಯ ವಿಷಯ ಅಂದರೆ ರಾಮ್ ಟ್ರೇಡರ್ಸ್ನವರು K J S Iyengars ಮತ್ತು I M C ಪ್ರಾಡಕ್ಟ್ಸ್ನವರ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. K J S ಅಯ್ಯಂಗಾರ್ಸ್ನವರು ಮನೆಯಲ್ಲಿ ತಯಾರಿಸಿದ ಪುಳಿಯೋಗರೆ ಗೊಜ್ಜು, ಚಟ್ನಿ ಪುಡಿ, ವಾಂಗಿಬಾತ್ ಪುಡಿ, ಸಾಂಬಾರ್ ಪುಡಿ, ರಸಂ ಪುಡಿ, ಸಜ್ಜಪ್ಪ, ನಿಪ್ಪಟ್ಟು, ಚಕ್ಲಿ, ಪುರಿ ಉಂಡೆ ಇತ್ಯಾದಿ ಸಾಮಗ್ರಿಗಳನ್ನು ರೀಸನಬಲ್ ಪ್ರೈಸ್ನಲ್ಲಿ ಗ್ರಾಹಕರಿಗೆ ತಲುಪಿಸ್ತಾರೆ. ಮತ್ತು I M C ಪ್ರಾಡಕ್ಟ್ಸ್ನವರು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನಿಂದ ಪ್ರಮಾಣೀಕೃತವಾದ ಆರೋಗ್ಯ ರಕ್ಷಣೆ, ಕೃಷಿ ಮತ್ತು ಪಶು ವೈದ್ಯಕೀಯ, ಸೌಂದರ್ಯ ಮತ್ತು ವೈಯಕ್ತಿಕ ಆರೈಕೆಯ ಉತ್ಪನ್ನಗಳು ಮತ್ತು ಮನೆಗೆ ಬೇಕಾಗುವಂತಹ ಉಪಯುಕ್ತ ವಸ್ತುಗಳನ್ನು ಪೂರೈಸ್ತಾರೆ. ಸ್ನೇಹಿತರೆ, ಈ ಮೇಲ್ಕಂಡ ಯಾವುದೇ ವಸ್ತುಗಳ ಅಗತ್ಯತೆಗಾಗಿ ಖಂಡಿತ ಒಮ್ಮೆ ಭೇಟಿ ಕೊಡಿ ರಾಮ್ ಟ್ರೇಡರ್ಸ್. ಈ ಎಲ್ಲ ಮಾಹಿತಿಯನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ. ಈ ಗೌರಿ ಗಣೇಶ ಹಬ್ಬ ನಿಮ್ಮೆಲ್ಲರಿಗೂ ಭಗವಂತ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಇಂದಿನ ಕಿವಿ ಮಾತು: ಸಾಧನೆಯ ಹಾದಿಗೆ ಯಾವುದೇ ಶಾರ್ಟ್ಕಟ್ ಇಲ್ಲ, ಕಠಿಣ ಪರಿಶ್ರಮ ಹಾಕಲೇಬೇಕು.